ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ravichandra. ಎಲ್ಲರಿಗೂ RC Academy YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಾವು ಮಾತನಾಡುವಾಗ ಕೆಲವೊಂದು ಪದಗಳನ್ನು ಮಾಡ್ತೀವಪ್ಪ ಅಂದರೆ ಬಿಡಿ ಬಿಡಿಯಾಗಿ ಹೇಳೋದಿಲ್ಲ, ಕೂಡಿಸಿ ಹೇಳ್ತಾ ಹೋಗ್ತೀವಿ. ಅಂದರೆ ನೋಡಿ, ಇಲ್ಲಿ ಮಾತು ಪ್ಲಸ್ ಇಲ್ಲ ಮಾತಿಲ್ಲ ಅಂತ ಹೇಳ್ತಾ ಹೋಗ್ತೀವಿ. ನಾವು ಮಾತು ಇಲ್ಲ ಅಂತ ಹೇಳಲ್ಲ, ಮಾತಿಲ್ಲ ಅಂತ ಹೇಳ್ತೀವಿ. ಅದೇ ರೀತಿ ಅವನು ಪ್ಲಸ್ ಅಲ್ಲಿ ಅವನಲ್ಲಿ ಅಂತ ಹೇಳ್ತೀವಿ. ಅವನು ಅಲ್ಲಿ ಅಂತ ಹೇಳಲ್ಲ, ನಾವು ಅವನಲ್ಲಿ ಅಂತ ಕೇಳ್ತಾ ಹೋಗ್ತೀವಿ. ಅಂದರೆ ನಾವು ಯಾಕೆ ಪದಗಳನ್ನು ಕೂಡಿಸಿ ಹೇಳಬೇಕು ಅಂತಂದಾಗ ಅರ್ಥಕ್ಕೆ ಅನುಸಾರವಾಗಿ ನಾವು ಹೇಳಬೇಕಾಗುತ್ತೆ ಅಥವಾ ಮಾತನಾಡಬೇಕಾಗುತ್ತೆ. ಅಂದರೆ ಎರಡು ಅಕ್ಷರಗಳನ್ನು ನಾವು ಪರಸ್ಪರ ಕಾಲ ವಿಳಂಬವಾಗದಂತೆ ಸೇರಿಸಿ ಹೇಳೋದನ್ನೇ ನಾವು ಸಂಧಿ ಅಂತ ಕರಿತಾ ಹೋಗ್ತೀವಿ. ಅಂದರೆ ಸಂಧಿ ಅಂದರೆ ಕೂಡುವುದು ಅಥವಾ ಸೇರುವುದು ಅನ್ನುವಂತಹ ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಅಂದರೆ ಎರಡು ಪದಗಳನ್ನು ನಾವೇನು ಮಾಡ್ತಾ ಹೋಗ್ತೀವಿ, ಅರ್ಥಕ್ಕೆ ಅನುಸಾರವಾಗಿ ಸೇರಿಸ್ತಾ ಹೋಗ್ತೀವಿ. ನೆಕ್ಸ್ಟು ನಾವು ಸಂಧಿಯನ್ನು ಮಾಡುವಾಗ ಎರಡು ನಿಯಮವನ್ನು ನಾವು ನೋಡಬಹುದು. ಅದೇನಪ್ಪ ಅಂತಂದರೆ, ಸಂಧಿ ಮಾಡುವಾಗ ಎರಡು ಪದಗಳಿರಬಹುದು. ಉದಾಹರಣೆಗೆ ನೋಡಿ, ಇಲ್ಲಿ ಮಳೆ ಪ್ಲಸ್ ಕಾಲ ಮಳೆಗಾಲ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಮಳೆ ಅನ್ನೋದು ಪದನೆ, ಕಾಲ ಅನ್ನೋದು ಪದನೆ. ಅಂದರೆ ಎರಡೂ ಪದಗಳು ಸೇರಿ ನಾವು ಸಂಧಿಯನ್ನ ಮಾಡಬಹುದು. ಅಂದರೆ ಸಂಧಿ ಮಾಡುವಾಗ ಎರಡು ಪದಗಳು ಇರಬಹುದು ಅಂತ ಅರ್ಥ. ನೆಕ್ಸ್ಟ್ ನೋಡಿ, ನಾವು ಮರ ಪ್ಲಸ್ ಅನ್ನು ಮರವನ್ನು ಅಂತ ಹೇಳ್ತೀವಿ. ಮರವನ್ನು ಅಂತ. ಇಲ್ಲಿ ಮರ ಅನ್ನೋದು ಒಂದು ಪದ, ಅನ್ನು ಅನ್ನೋದು ಪ್ರತ್ಯಯ. ಅಂದರೆ ನಾವು ಸಂಧಿಯನ್ನ ಮಾಡುವಾಗ ಒಂದು ಪದ ಆಗಿರಬಹುದು, ಮತ್ತೊಂದು ಪ್ರತ್ಯಯ ಆಗಿರಬಹುದು. ಈ ಸಂದರ್ಭದಲ್ಲಿಯೂ ನಾವು ಸಂಧಿಯನ್ನ ಮಾಡಬಹುದೆಂದು ಅರ್ಥ. ಅಂದರೆ ಸಂಧಿಯನ್ನ ಮಾಡುವಾಗ ಎರಡೂ ಪದಗಳಿರಬಹುದು ಅಥವಾ ಒಂದು ಪದ ಇದ್ದು ಮತ್ತೊಂದು ಪ್ರತ್ಯಯ ಇರಬಹುದು. ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಸಂಧಿಯನ್ನ ಮಾಡುವಾಗ ಎರಡೂ ಪದಗಳು ಕೂಡಿಕೊಳ್ಳುವುದಿಲ್ಲ. ಅಂದರೆ ಮೊದಲನೆಯ ಪದದ ಕೊನೆಯ ಅಕ್ಷರ ಮತ್ತು ಎರಡನೆಯ ಪದದ ಮೊದಲ ಅಕ್ಷರಗಳು ಮಾತ್ರ ಇಲ್ಲಿ ಕೂಡ್ಕೊಳ್ತಾ ಹೋಗುತ್ತೆ. ಉದಾಹರಣೆಗೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಮೊದಲನೆಯ ಪದದ ಕೊನೆಯ ಅಕ್ಷರ, ಎರಡನೆಯ ಪದದ ಮೊದಲ ಅಕ್ಷರಗಳು ಸೇರಿ ಮಾತ್ರ ನಾವು ಸಂಧಿಯನ್ನ ಮಾಡ್ತಾ ಹೋಗ್ತೀವಿ. ಇದನ್ನ ನಾವು ಪೂರ್ವ ಪದ ಅಂತ ಹೇಳ್ತಾ ಹೋಗ್ತೀವಿ. ನೆಕ್ಸ್ಟು ಇದನ್ನು ನಾವು ಉತ್ತರ ಪದ ಅಂತ ಹೇಳ್ತೀವಿ. ಈ ಎರಡೂ ಪದಗಳನ್ನು ಕೂಡಿಸಿ ಒಂದು ಪದವಾಗಿ ಮಾಡಿದಾಗ ಅದನ್ನು ನಾವು ಸಂಧಿ ಪದ ಅಂತ ನಾವು ಹೇಳಬಹುದು. ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರಗಳನ್ನು ಕೂಡಿಸಿದಾಗ ಸಂಧಿ ಪದ ನಮಗೆ ಸಿಗ್ತಾ ಹೋಗುತ್ತೆ. ಸಂಧಿಗಳಲ್ಲಿ ನಾವು ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತ ನೋಡ್ತಾ ಹೋಗ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಸ್ವರ ಸಂಧಿ ಅಂದ್ರೆ ಏನು? ಹಾಗಾದ್ರೆ ಸ್ವರ ಸಂಧಿ ಅಂತ ಹೇಳ್ತಾ ಹೋಗ್ತೀವಿ. ಸ್ವರ ಸಂಧಿ ಅಂದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆದ್ರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿಬಹುದು. ಉದಾಹರಣೆಗೆ ನೋಡಿ, ಇಲ್ಲಿ ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ, ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ ಅಂತ ಹೇಳ್ತಾ ಹೋಗ್ತೀವಿ ನಾವಿಲ್ಲಿ. ಕೆರೆ ಅಂದ್ರೆ ಪೂರ್ವ ಪದದ ಕೊನೆಯ ಅಕ್ಷರ ಏಕಾರ ಬರ್ತಾ ಇದೆ. ಅದೇ ರೀತಿ ಉತ್ತರ ಪದದ ಮೊದಲನೆಯ ಅಕ್ಷರ ಅಕಾರ ಬರ್ತಾ ಇದೆ. ಹಾಗಾಗಿ ಪೂರ್ವ ಪದದ ಕೊನೆಯ ಅಕ್ಷರ ಸ್ವರಾಕ್ಷರ ಆಗಿದೆ, ಉತ್ತರ ಪದದ ಮೊದಲ ಅಕ್ಷರ ಸ್ವರಾಕ್ಷರ ಆಗಿದೆ. ಹಾಗಾಗಿ ನಾವಿದನ್ನ ಸ್ವರ ಸಂಧಿ ಅಂತ ಕರಿಬಹುದು. ಅಂದ್ರೆ ಸ್ವರದ ಮುಂದೆ ಸ್ವರ ಪರವಾದರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿತಾ ಹೋಗ್ತೀವಿ. ಮತ್ತೊಂದು ವ್ಯಂಜನ ಸಂಧಿ ಅಂತ ಹೇಳ್ತಾ ಹೋಗ್ತೀವಿ ನಾವು. ವ್ಯಂಜನ ಸಂಧಿ ಅಂತ ಅಂದ್ರೆ, ವ್ಯಂಜನ ಸಂಧಿ ಅಂದ್ರೆ ಏನಪ್ಪಾ ಅಂದ್ರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಪರವಾದರೆ ಅಥವಾ ಬಂದರೆ ಅದನ್ನು ನಾವು ಸಹ ವ್ಯಂಜನ ಸಂಧಿ ಅಂತ ಕರಿತಾ ಹೋಗ್ತೀವಿ. ಉದಾಹರಣೆಗೆ ನೋಡಿ, ಇಲ್ಲಿ ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ ಅಂತ ಹೇಳ್ತೀವಿ. ಹೊಸ ಗನ್ನಡ ಅಂತ ನಾವು ಹೇಳ್ಬೋದು. ಹೊಸ ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಸ್ವರಾಕ್ಷರ ಆಗಿದೆ. ಅದೇ ರೀತಿ ಉತ್ತರ ಪದದ ಮೊದಲನೇ ಅಕ್ಷರ ವ್ಯಂಜನಾಕ್ಷರ ಆಗಿದೆ. ಅಂದರೆ ಸ್ವರದ ಮುಂದೆ ವ್ಯಂಜನ ಪರವಾದರೆ ಅದನ್ನು ನಾವು ವ್ಯಂಜನ ಸಂಧಿ ಅಂತ ಕರಿಬಹುದು. ಮತ್ತೊಂದು ಉದಾಹರಣೆ ನೋಡಿ ಇಲ್ಲಿ, ವಾಕ್ ವಾಕ್ ಪ್ಲಸ್ ದೇವಿ, ವಾಗ್ದೇವಿ ಅಂತ ನಾವು ಹೇಳ್ತೀವಿ. ಅಂದರೆ ಇಲ್ಲಿ ವಾಕ್ ಅಂದರೆ ಕ ಅನ್ನುವಂತಹ ಒಂದು ವ್ಯಂಜನಾಕ್ಷರ, ದ ಅನ್ನುವಂತಹ ವ್ಯಂಜನಾಕ್ಷರ ಸೇರಿ ಒಂದು ಸಂಧಿಪದ ಆಗ್ತಾ ಇದೆ. ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ವ್ಯಂಜನಾಕ್ಷರ ಆಗಿದೆ. ಅದೇ ರೀತಿ ಉತ್ತರ ಪದದ ಮೊದಲನೆಯ ಅಕ್ಷರ ವ್ಯಂಜನಾಕ್ಷರ ಆಗಿದೆ. ಹೀಗಿದ್ರೂ ಸಹ ನಾವು ಅದನ್ನು ವ್ಯಂಜನ ಸಂಧಿ ಅಂತ ನಾವು ಕರಿಬಹುದು. ನೆಕ್ಸ್ಟು ಮತ್ತೊಂದು ಎಕ್ಸಾಂಪಲ್ನ ನೋಡ್ಬೋದು ನೋಡಿ ಇಲ್ಲಿ, ದಿಕ್ ಪ್ಲಸ್ ಅಂತ ದಿಗಂತ ಅಂತ ಹೇಳ್ತೀವಿ. ದಿಕ್ ನೋಡಿ ಇಲ್ಲಿ ದಿಕ್ ಕ ಅನ್ನುವಂತಹ ವ್ಯಂಜನಾಕ್ಷರ ಇದೆ, ಅಂತ ಆ ಅನ್ನುವಂತಹ ಸ್ವರಾಕ್ಷರ ಇದೆ. ಅಂದ್ರೆ ಪೂರ್ವ ಪದ ವ್ಯಂಜನಾಕ್ಷರ ಆಗಿದ್ದು ಉತ್ತರ ಪದದ ಮೊದಲನೆಯ ಅಕ್ಷರ ಸ್ವರಾಕ್ಷರ ಆಗಿದೆ. ಹೀಗಿದ್ದಾಗಲೂ ನಾವು ಅದನ್ನು ವ್ಯಂಜನ ಸಂಧಿ ಅಂತ ನಾವು ಕರಿಬಹುದು. ಒಟ್ಟಾರೆಯಾಗಿ ನಾವು ಹೇಳಬೇಕಪ್ಪ ಅಂತಂದ್ರೆ ಇಲ್ಲಿ ಸಂಧಿ ಅಂದರೆ ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಾಗದಂತೆ ಅರ್ಥಕ್ಕೆ ಅನುಸಾರವಾಗಿ ಬಂದು ಸೇರಿದರೆ ಅದನ್ನು ನಾವು ಸಂಧಿ ಅಂತ ಕರಿತಾ ಹೋಗ್ತೀವಿ. ಸಂಧಿಯನ್ನು ಮಾಡುವಾಗ ಎರಡೂ ಪದಗಳಿರಬಹುದು ಅಥವಾ ಒಂದು ಪದ ಇದ್ದು ಮತ್ತೊಂದು ಪ್ರತ್ಯಯ ಇರಬಹುದು. ನೆಕ್ಸ್ಟ್ ಸಂಧಿಯನ್ನು ಮಾಡಬೇಕಾದ್ರೆ ನಾವು ಎರಡೂ ಪದಗಳು ಕೂಡ್ಕೊಳ್ಳಲ್ಲ. ಉತ್ತರ ಪದದ ಕೊನೆಯ ಅಕ್ಷರ, ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೆಯ ಅಕ್ಷರ ಕೂಡ್ಕೊಂಡು ಸಂಧಿ ಪದ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ಸಂಧಿಗಳಲ್ಲಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತ ನೋಡ್ತಾ ಹೋಗ್ತೀವಿ. ಸ್ವರ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸೇರಿದರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿಬಹುದು.
ನೆಕ್ಸ್ಟ್ ವ್ಯಂಜನ ಸಂಧಿ ಅಂದರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಅಥವಾ ವ್ಯಂಜನಕ್ಕೆ ವ್ಯಂಜನ ಪರವಾದರೆ ಅದನ್ನು ನಾವು ಸ್ವರ ಸಂಧಿ ಅಂತ ಕರಿತಾ ಹೋಗ್ತೀವಿ. ನಾವು ಸಂಧಿಗಳನ್ನು ಎರಡು ಪ್ರಕಾರಗಳಾಗಿ ಮಾಡ್ತಾ ಹೋಗ್ತೀವಿ. ಒಂದು ಕನ್ನಡ ಸಂಧಿಗಳು ಅಂತ, ಇನ್ನೊಂದು ಸಂಸ್ಕೃತ ಸಂಧಿಗಳು ಅಂತ. ಈ ಸಂಧಿಗಳನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡ್ಕೊಳ್ತಾ ಹೋಗ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಈ ದಿನದ ಒಂದು ತರಗತಿಯನ್ನು ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.